ಬಿಜೆಪಿಯಲ್ಲಿ ಮುಗಿತಾ ಇಲ್ಲ ಅಭ್ಯರ್ಥಿಗಳ ಆಯ್ಕೆಯ ಕಗ್ಗಂಟು. ಉಳಿದ ಎಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಗೆ ಕಮಲ ಪಡೆ ಕಸರತ್ತನ್ನ ನಡೆಸ್ತಾ ಇದೆ. ನೋಡಿ, ಅವರು ಇಪ್ಪತ್ತು ಅನೌನ್ಸ್ ಮಾಡಿದ್ರು, ಎಂಟು ಬಾಕಿ ಉಳಿಸ್ಕೊಂಡಿದ್ರು. ಆ ಎಂಟು ಕಗ್ಗಂಟು ಇನ್ನೂ ಬಗೆಹರಿತಾ ಇಲ್ಲ. ಅಭ್ಯರ್ಥಿಗಳ ಆಯ್ಕೆ ಫೈನಲ್ ಆಗೋದು ಕಸರತ್ತನ್ನ ನಡ್ ನಡೆಸ್ತಾನೆ ಇದ್ದಾರೆ. ಮೂರು ಕ್ಷೇತ್ರಗಳಿಗೆ ಬಿಗಿಪಟ್ಟನ್ನ ಹಿಡಿದಿದ್ದಾರೆ ದಳಪತಿಗಳು, ಹಾಸನ, ಕೋಲಾರ, ಮಂಡ್ಯ. ಮತ್ತೊಂದು ಕಡೆ ಕೇಸರಿ ಪಡೆಗೆ ಟಿಕೆಟ್ ವಂಚಿತರ ಅಸಮಾಧಾನದ ಪೆಟ್ಟು ಕೂಡ ಬಿದ್ದಿದೆ. ಚುನಾವಣೆ ಹೊತ್ತಲ್ಲೇ ಬಿಜೆಪಿಯಲ್ಲಿ ಹಲವು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ. ಇಂದಿನ ಸಿಇಸಿ ಸಭೆಯಲ್ಲಿ ಗೊಂದಲಕ್ಕೆ bjp ನಾಯಕರು ತೆರೆ ಎಳಿತಾರ? ದೆಹಲಿಯಲ್ಲಿನ bjp ಸಿಇಸಿ ಸಭೆಯತ್ತ ಎಲ್ಲರ ಚಿತ್ತ ಇದೆ. ತೀವ್ರ ಕುತೂಹಲ ಮೂಡಿಸಿದೆ bjp ಹೈಕಮಾಂಡ್ನ ಇವತ್ತಿನ ಸಭೆ. ಈಗ ಎಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಆಗಬೇಕಾಗಿದೆ. ಬಟ್ ಈಗ ಫೈನಲಿ ಈಗ ದಳಪತಿಗಳು ಬಿಗಿಪಟ್ಟನ್ನು ಹಿಡಿದಿದ್ದಾರೆ. ಇಪ್ಪತ್ತೈದು ಪ್ಲಸ್ ಮೂರು ಸೂತ್ರ, ಇಪ್ಪತ್ತೈದು bjp, ಮೂರು ಜೆ ಡಿ ಎಸ್. ಕುಮಾರಸ್ವಾಮಿ ಹೇಳ್ತಾ ಇದ್ರಲ್ವಾ, ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ರು ಅವರು, ಮೂರು ಕೊಡ್ತೀವಿ ಅಂತ ಹೇಳಿದ್ದಾರೆ ಬಿ ಜೆ ಪಿಯವರು. ಮಂಡ್ಯ, ಹಾಸನ, ಕೋಲಾರ. ಕೋಲಾರ ಸ್ವಲ್ಪ ಎಲ್ಲೋ ಅದೇ ವಿಚಾರಕ್ಕೋಸ್ಕರ ಪೆಂಡಿಂಗ್ ಆಗ್ತಾ ಇರ್ಬೋದು. ಕುಮಾರಸ್ವಾಮಿಯವರು ಈಗ ಶಸ್ತ್ರಚಿಕಿತ್ಸೆಗೆ ಹೋಗಿದ್ದಾರೆ, ಅವ್ರು ಬಂದ ಮೇಲೆ ಅವ್ರದ್ದು ಫೈನಲ್ ಆಗ್ಬೋದು ಅಭ್ಯರ್ಥಿಗಳು. ಬಟ್ ಈಗ bjp ನಾಯಕರು ಏನಿದ್ದಾರೆ, ಕೋಲಾರವನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಮುನಿಸ್ವಾಮಿ ಗೆದ್ದಿದ್ರಲ್ಲಿ. ಹಾಗಾಗಿನೇ ಈಗ ಜೆ ಡಿ ಎಸ್ನವ್ರು ಏನು ಹೇಳ್ತಿದ್ದಾರೆ, ಇಲ್ಲ ನಮ್ಮದು ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಶಕ್ತಿ ಇದೆ, ನಮ್ಮ ಎಮ್ ಎಲ್ ಎಗಳಿದ್ದಾರೆ, ಈ ಹಿಂದೆ ಕೂಡ ನಾವು ಅಲ್ಲಿ ಹೋರಾಟವನ್ನು ಮಾಡಿದ್ವಿ, ಜೆ ಡಿ ಎಸ್ಗೆ ಬಿ ಜೆ ಪಿಗಿಂತ ಉತ್ತಮ ನೆಲೆ ಇದೆ ಅಂಥೇಳಿ ಇವರು ಅದನ್ನು ತಿಳಿ ಹೇಳ್ತಾ ಇದ್ದಾರೆ. ಬಟ್ bjp ನಾಯಕರು ಕೇಳ್ತಾ ಇಲ್ಲ. ಫೈನಲಿ ಜೆ ಡಿ ಎಸ್ಗೆ ಬಿಟ್ಟು ಕೊಡಬಹುದು ಸಾಧ್ಯತೆಗಳಿದ್ದಾವೆ. ಇನ್ನು ಟಿಕೆಟ್ ವಂಚಿತರ ಅಸಮಾಧಾನ ಇದೆ ಅಲ್ವಾ, ಅದು ಬಿ ಜೆ ಪಿಗೆ ತಲೆ ಬಿಸಿ ಆಗಿಬಿಟ್ಟಿದೆ ಈಗ. ಉದಾಹರಣೆ ಕರಡಿ ಸಂಗಣ್ಣ ಅವ್ರಿಗಂತೂ ಈಗ ಹಿಟ್ನಾಳಿಗೆ ಟಿಕೆಟ್ ಫೈನಲ್ ಆಗುತ್ತೆ. ಬಟ್ ಅವ್ರಿಗೆ ಕಾಂಗ್ರೆಸ್ನಿಂದ ಆಫರ್ ಇದ್ದರೂ ಕೂಡ ಅವ್ರು ಇನ್ನೂ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಬಹುಶಃ ನಾಳೆ ಆಗ್ಬೋದು ಅವ್ರದ್ದು ನಿರ್ಧಾರ. ನಿರ್ಧಾರ ಅಂತಂದರೆ ಅವ್ರ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾರಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಈಶ್ವರಪ್ಪನವ್ರದ್ದು ಅವ್ರದ್ದು ಇನ್ನೂ ಬಗೆನೇ ಹರಿದಿಲ್ಲ. ಮೋದಿ ಬಂದು ಹೋದರೂ ಕೂಡ ಅವ್ರ ಕೋಪ ಕಡಿಮೆನೇ ಆಗಿಲ್ಲ. ಅಲ್ಲಿ ಉತ್ತರ ಕನ್ನಡದಲ್ಲಿ ಮತ್ತೆ ಹೆಗಡೆ ಟಿಕೆಟ್ ಸಿಗದೇ ಇದ್ದರೆ ಅವ್ರು ಯಾವ ರೀತಿ ಬಂಡಾಯ ಹೇಳ್ಬೋದು. ಹೀಗೇನೆ ಒಂದು ಆರರಿಂದ ಏಳು ಕ್ಷೇತ್ರಗಳಲ್ಲಿ ಬಿ ಜೆ ಪಿಗೆ ಸದ್ಯಕ್ಕಂತೂ ಗೊಂದಲಗಳು ಸೃಷ್ಟಿಯಾಗಿದೆ. ಈಶ್ವರಪ್ಪನವರ ಬಂಡಾಯ ಬಂಡಾಯದ ಬಾವುಟ ಹಾರಿಸಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋಕೆ ಆಲ್ರೆಡಿ ರೆಡಿಯಾಗಿದ್ದಾರೆ, ಪ್ರಚಾರ ಶುರು ಮಾಡಿದ್ದಾರೆ. ಮೋದಿಯವ್ರ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ, ಯಡಿಯೂರಪ್ಪನವ್ರ ಮಾತು ಯಾರ್ದು ಕೇಳ್ತಿಲ್ಲ ರಾಜ್ಯ ನಾಯಕರದು, ಅವರ ಮನವೊಲಿಸಿದಂಗೆ. ಜೊತೆಗೆ ಈಗ ಕೆಲವು ಕ್ಷೇತ್ರಗಳಲ್ಲಿ ಟಿಕೆಟ್ ವನ್ ಅವಕಾಶ ವಂಚಿತರೇನಿದ್ದಾರೆ ಅವ್ರನ್ನ ಮೊದಲು ಸಮಾಧಾನ ಮಾಡುವಂಥ ಕೆಲಸ ಆಗಬೇಕಾಗಿದೆ.
ಆಮೇಲೆ ಸ್ಥಳೀಯವಾಗಿ ವಿರೋಧಗಳು ಏನು ವ್ಯಕ್ತವಾಗ್ತಾ ಇದೆ, ಅಯ್ಯೋ ಅವರು ವಲಸಿಗರು ಬೇರೆ ಕಡೆಯಿಂದ ಬಂದು ಇಲ್ಲಿ ಕಂಟೆಸ್ಟ್ ಮಾಡ್ತಿದ್ದಾರೆ. ಉದಾಹರಣೆಗೆ ಶೆಟ್ಟರದು, ಈಗ ಕರಡಿ ಸಂಗಣ್ಣವ್ರದ್ದು ಕೂಡ ಅಷ್ಟೇ. ಅವ್ರು ಹೇಳಿದ್ದಾರೆ ನಾನು ಪ್ರಚಾರಕ್ಕೆ ಹೋಗೋದಿಲ್ಲ ಅಂಥೇಳಿ. ಸೌಜನ್ಯಕ್ಕಾದರೂ ಕೂಡ ನಮ್ಮ ನಾಯಕರು ನನ್ನ ಜೊತೆ ಮಾತಾಡಬೇಕಾಗಿತ್ತು, ಅದು ಆಗಲಿಲ್ಲ. ಬಟ್ ಈಗ ಕಾಂಗ್ರೆಸ್ಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವಕಾಶ ವಂಚಿತರು ಅಂದರೆ ಟಿಕೆಟ್ ವಂಚಿತರು ತಮ್ಮ ಪಕ್ಷದ ವಿರುದ್ಧ ಕೆಲಸ ಮಾಡೋಕೆ ರೆಡಿಯಾಗಿದ್ದಾರೆ. ಸದಾನಂದ ಗೌಡರು ಅವರು ಅಷ್ಟೇ, ನಿನ್ನೆ ಸುದ್ದಿ ಪ್ರೆಸ್ ಮೀಟ್ ಕರೆದ್ರು, ದಿಢೀರಂತ ಕ್ಯಾನ್ಸಲ್ ಮಾಡಿದರು. ಕಾಂಗ್ರೆಸ್ ನಾಯಕರು ನಿರಂತರವಾಗಿ ಟಚ್ಚಲ್ಲಿದ್ದಾರೆ, ಅವ್ರಿಗೆ ಹೇಳೋಕ್ಕಾಗಲ್ಲ. ಫೈನಲಿ ಏನು ಬೇಕಾದರೂ ಆಗ್ಬೋದು. ಈಗ ಮೈಸೂರೇನೋ ಕೇಳ್ತಿದ್ದಾರಂತವರು. ಬಹುತೇಕವಾಗಿ ನಮ್ಗನ್ನಿಸ್ತಾ ಇದೆ ಅವರು ತಟಸ್ಥವಾಗಿ ಉಳಿಯೋ ಸಾಧ್ಯತೆಗಳಿದ್ದಾವೆ.